ಇನ್ನು ಅತಂತ್ರ ಪರಿಸ್ಥಿತಿಯಲ್ಲಿ ಜೆಡಿಯುನಿಂದ ಹೊಸ ದಾಳವನ್ನು ಕೂಡ ಹೂಡಲಾಗ್ತಾ ಇದೆ. ಪ್ರಧಾನಿ ಹುದ್ದೆ ರೇಸ್ಗೆ ಈಗ ನಿತೀಶ್ ಕುಮಾರ್ ಅವರ ಹೆಸರು ಕೂಡ ಪ್ರಸ್ತಾಪವಾಗ್ತಾ ಇದೆ. ನಿತೀಶ್ ಕುಮಾರ್ ಅವರ ಹೆಸರು ಈ ಹಿಂದೆ ಥರ್ಡ್ ಪಾರ್ಟಿ ಅಂದ್ರೆ ಒಂದ್ ರೀತಿಯಾಗಿ ಮೂರನೇ ರಂಗವನ್ನ ಕೂಡ ಹುಟ್ಟಾಕ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವರ ಹೆಸರು ಕೇಳಿ ಬರ್ತಾ ಇತ್ತು. ಈಗ ನಿತೀಶ್ ದೆಹಲಿಗೆ ಹೋಗ್ತಾ ಇದ್ದಂತೆ ಜೆಡಿಯು ನಾಯಕರ ಪಿಎಂ ಹುದ್ದೆ ಜಪ ಕೂಡ ನಡೀತಾ ಇದೆ. ಪ್ರಧಾನಿ ಹುದ್ದೆ ರೇಸ್ಗೆ ನಿತೀಶ್ ಕುಮಾರ್ ಅವರ ಹೆಸರು ಕೂಡ ಪ್ರಸ್ತಾಪವಾಗ್ತಾ ಇದೆ. ಹಾಗಾದ್ರೆ ಇವರ ಹೆಸರು ಈಗ ರೇಸ್ನಲ್ಲಿ ಇರೋದ್ರಿಂದ ಯಾರೆಲ್ಲ ಬೆಂಬಲ ಸಿಗುತ್ತೆ? ಬಿಹಾರದಲ್ಲಿ ಜೆಡಿಯು ಎಂಎಲ್ಸಿ ಇಂದ ಅನ್ವರ್ ಖಾಲಿದ್ ಹೇಳಿಕೆ ಈಗ ಒಂದ್ ರೀತಿಯಾಗಿ ಸಂಚಲನ ಹುಟ್ಟು ಹಾಕ್ತಾ ಇದೆ. ನಿತೀಶ್ ಕುಮಾರ್ ಹಾಗಾದ್ರೆ ಪ್ರಧಾನಿ ಹುದ್ದೆಗೆ ಸಮರ್ಥರ, ಅವರಿಗೆ ಎಷ್ಟು ಬೆಂಬಲ ಸಿಗುತ್ತೆ, ಬಹುಮತ ಸಿಗುತ್ತಾ ಅವರ ಪರವಾಗಿ? ಬಿಹಾರದಲ್ಲಿ ಜೆಡಿಯು ಎಂಎಲ್ಸಿ ಇಂದ ಅನ್ವರ್ ಖಾಲಿದ್ ಈಗ ಹೇಳಿಕೆ ಕೊಟ್ಟಿದ್ದಾರೆ. ನಿತೀಶ್ ಕುಮಾರ್ ಪ್ರಧಾನಿ ಆಗೋದಕ್ಕೆ ಅರ್ಹರಿದ್ದಾರೆ ಅಂತ ಖಾಲಿದ್ ಅವರು ಪ್ರತಿಕ್ರಿಯೆ ಕೊಟ್ಟಿರೋದ್ರಿಂದ ಈಗ ನಿತೀಶ್ ಕುಮಾರ್ ಅವರ ಹೆಸರು ಪ್ರಸ್ತಾಪ ಆಗ್ತಾ ಇರೋದ್ರಿಂದ ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇದೆ. ಅವರೇನು ಸಮರ್ಥರಿದ್ದಾರೆ ಅಂತ ನಿತೀಶ್ ಕುಮಾರ್ ಅವರ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಪ್ರಧಾನಿ ಹುದ್ದೆಗೆ ಅವ್ರು ಸಮರ್ಥರು ಅಂತ ಅವರ ಬೆಂಬಲಿಗರು ಹೇಳಿದ್ರು ಕೂಡ ಬೆಂಬಲ ಎಷ್ಟು ಸಿಗುತ್ತೆ ಅನ್ನೋದು ಮುಖ್ಯವಾಗುತ್ತೆ. ಹಾಗಾಗಿ ಈಗ ನಿತೀಶ್ ಕುಮಾರ್ ಅವರ ಹೆಸರು ಪ್ರಧಾನಿ ಹುದ್ದೆಗೆ ಚರ್ಚೆಯಲ್ಲಿ ಇರೋದ್ರಿಂದ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗಬಹುದು, ಏನ್ ಏರಿಳಿತಗಳು ಆಗಬಹುದು ಅನ್ನೋದು ಕೂಡ ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ.
कुमार जी से बेहतर कौन हो सकता है प्रधानमंत्री? और नीतीश कुमार जी ने जिस तरह बिहार को आगे बढ़ाया और देश के लिए जितना वो सोचते हैं, जब वो कृषि मंत्री थे, जो कृषि रोड मैप उन्होंने बनाया उस वक्त, आज भी उसी रोड मैप पे देश चल रहा है। जो रेलवे के लिए उन्होंने काम किया, आज भी देखिए लोग याद करते हैं नीतीश कुमार जी को। तो नीतीश कुमार एक सीजन और बहुत बेहतर पॉलिटिशियन है, जो समाज हैं, देश को समझते हैं और अपने डेमोक्रेटिक इंस्टीट्यूशन जितने हैं उनकी इज्जत करना और डेमोक्रेटिक तरीके से आगे बढ़ना, लोगों को जोड़ के चलना, फैसले में सबको साझा करना, तो नीतीश कुमार जी से बेहतर कौन हो सकता है। लेकिन बहरहाल हम लोग और ये सब इस वक्त कहने की बात नहीं है, लेकिन नीतीश कुमार पहले भी थे, लोग चाहते थे कि वो प्रधानमंत्री बने, आज भी लोग चाहते हैं और मुझे लगता है कि इस रिजल्ट के बाद उनसे उम्मीदें लोगों को ज़्यादा बढ़ी। नीतीश कुमार जी से बेहतर कौन हो सकता है?
ಎಸ್, ಈಗ ಪ್ರಧಾನಿ ಹುದ್ದೆಗೆ ನಿತೀಶ್ ಕುಮಾರ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ನಿತೀಶ್ ಕುಮಾರ್ ಅವರು ಸಮರ್ಥರಿದ್ದಾರೆ ಅಂತ ಹೇಳಿರುವಂತದ್ದು ಖಾಲಿದ್ ಅವರು. ಹಾಗಾದ್ರೆ ನಿತೀಶ್ ಕುಮಾರ್ ಅವರ ಹೆಸರು ಪ್ರಧಾನಿ ಹುದ್ದೆಗೆ ಏಕಾಏಕಿಯಾಗಿ ಚರ್ಚೆಗೆ ಬರೋದಕ್ಕೆ ಕಾರಣ ಏನು? ಯಾವೆಲ್ಲ ಪಕ್ಷಗಳು ಅವ್ರಿಗೆ ಬೆಂಬಲ ಕೊಡಬಹುದು, ಎಷ್ಟು ಸಂಸದರು ಗೆದ್ದಂತಹ ಸಂಸದರು ಬೆಂಬಲವನ್ನ ಕೊಡಬಹುದು, ಇದೆಲ್ಲ ಕೂಡ ಒಂದಷ್ಟು ಚರ್ಚೆ ಆಗ್ತಾ ಹೋಗುತ್ತೆ. ಯಾಕೆಂದ್ರೆ ಅವರ ಹೆಸರು ಈಗ ಪ್ರಸ್ತಾಪಕ್ಕೆ ಬರ್ತಾ ಇದ್ದಂತೆ ಯಾರಿಗೆಲ್ಲ ಅವ್ರನ್ನ ಕಂಡ್ರೆ ಆಗೋದಿಲ್ವೋ ಅವರು ವಿರೋಧಿಸಬಹುದು. ಅದೇ ರೀತಿಯಾಗಿ ಬೆಂಬಲ ಕೊಡುವಂತವ್ರು ಎಷ್ಟಿದ್ದಾರೆ ಅದು ಕೂಡ ಚರ್ಚೆ ಆಗ್ತಾ ಹೋಗುತ್ತೆ. ಸದ್ಯಕ್ಕೆ ಈಗ bjp ಗೆದ್ದಿದ್ದೆ ಆದ್ರೆ, ಅಂದ್ರೆ nda ಕೂಟ ಗೆದ್ದಿದ್ದೆ ಆದ್ರೆ ಮತ್ತೆ ಪ್ರಧಾನಿಯಾಗಿ ಮೋದಿನೇ ಬರ್ತಾರೆ ಅನ್ನುವಂಥದ್ದು. ಅದರ ಮಧ್ಯೆ ಈಗ ನಿತೀಶ್ ಕುಮಾರ್ ಅವರ ಹೆಸರು ಕೂಡ ಪ್ರಸ್ತಾಪದಲ್ಲಿರೋದು ಸಾಕಷ್ಟು ಕುತೂಹಲಕ್ಕೂ ಕಾರಣ ಆಗ್ತಿದೆ.